ಏನಂದರೆ ಇನ್ನೊಂದು, ಪಾಪ ಈ ಸ್ವಾಮಿಯವರು ನನ್ನ ಹತ್ರ ಮುಂದ್ಗಡೆ ಕೂತ್ಕೊಂಡಿದ್ದಾರೆ. ನನ್ನ ಮಗ ವಾಪಸ್ಸು ಕರೆದಿದ್ದಾರಂತೆ ಇಂಡಿಯಾ. ಈ ಪಾಕಿಸ್ತಾನದಲ್ಲಿ ಇವಾಗ ಏನೊಂದು ಈ ದುರಂತ ನಡೀತು ನೋಡಿ. ಇಂಡಿಯಾದಲ್ಲಿರ್ತಕ್ಕಂಥವ್ರಿಗೆ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥವ್ರಿಗೆ ಮೊನ್ನೆ ಪಾಪ ಈ ಒಂದು ಕೆಟ್ಟ ಗಳಿಗೆ ಅಂತ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಸತ್ತೋದರು. ಇವಾಗ ರಿಟರ್ನು ಇವ್ರ ಮಗ ಅಲ್ಲಿಗೆ ಹೋಗಿದಾರಂತೆ. ಇವರು ಆಪ್ಕಾ ಬೇಟಾ ಹೋಗಿ.
ಬೇಟ, ಬೇಟ.
ಅಂದರೆ ಅಲ್ಲಿ ನಮಸ್ಕಾರ, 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 ನಮಸ್ಕಾರ.
नमस्कार, जय श्री राम।
नमस्कार, जय श्री राम, नमस्कार। ये गांव कौन सा है?
जी, विजयग्राम है।
जी?
विजयग्राम।
विजयग्राम MP में आता है ना?
हाँ जी, तहसील भैंसदेही, जिला बैतूल, मध्य प्रदेश।
ಮಧ್ಯಪ್ರದೇಶ್. ನೋಡಿ, ಮಧ್ಯಪ್ರದೇಶದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಭಕ್ತರಿದ್ದಾರೆ. ನಿಜವಾಗ್ಲೂ ಅದ್ಭುತವಾಗಿದೆ. ಏನು ವಿಚಾರ ಅಂದರೆ ನೋಡಿ, ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ಇವತ್ತು ನಾನು ಬೆಂಗಳೂರಿಂದ ಕೇದಾರನಾಥಕ್ಕೆ ನಡೆದುಕೊಂಡು ಬಂದಿದ್ದೇನೆ. ಆದರೂ ಇವತ್ತು MP ವರೆಗೂ ಬಂದ್ರೂ ಭಕ್ತಾದಿಗಳು ಬಿಡ್ತಾ ಇಲ್ಲ. ರಾಯರ ಭಕ್ತಾದಿಗಳು ಇವತ್ತು ಊಟದ ವ್ಯವಸ್ಥೆ ಆಗಲಿ, ಎಲ್ಲದಕ್ಕಾಗಲಿ ಪ್ರತಿಯೊಂದು ಅನುಗ್ರಹ ಮಾಡ್ತಾ ಇದ್ದಾರೆ. ಇವರು ನನ್ನ ಒಂದು ವಿಡಿಯೋ ನೋಡಿದ್ರಂತೆ. ಯಾರು ಅಂದರೆ ಈ ಸ್ವಾಮಿಯವರು. ಮೇ ಆಪ್ಕೋ ಬೋಲ್ಕೆ ಆಗ ಏನ ಇದ್ದಾರೆ?
जी जी जी।
ಅದೇ ಇವರು ನೋಡಿದರು. ಇವರು ಪಾಪ ಎಲ್ಲೋ ನೋಡಿ ಇಲ್ಲ ಕರೆದುಕೊಂಡು ಬಂದು ಊರಲ್ಲಿರ್ತಕ್ಕಂಥವ್ರೆಲ್ಲರಿಗೂ ರಾಯರ ಭಕ್ತರು, ರಾಯರ ಪವಾಡವನ್ನು ತಿಳಿಸಿದ್ದಾರೆ. ಇವ್ರು ಏನು ಮನಸ್ಸಲ್ಲಿ ಅಂದುಕೊಂಡಿದ್ದಾರೆ ಅದೆಲ್ಲ ಒಳ್ಳೇದಾಗಲಿ. कॉल नहीं, जल्दी कनेक्ट नहीं होता है, बोल दीजिए।
हाँ, ये समझ गया।
बहुत बहुत कॉल आता है ना।
चालू किया है ना फिर?
मॉर्निंग में 6 बजे।
हाँ।
मॉर्निंग में 6 बजे।
6, 7 बजे, 7।
7 बजे।
7।
चलो, आप आते हैं 7 बजे।
7।
मैं आता हूँ गुरु जी।
ठीक, जय जय जय। मैं रेस्ट लेता हूँ, हाँ?
हाँ, रेस्ट लीजिए।
वो सब क्लियर हो गया।
महाराज जी, मेरा तो चलो तो चक्कर चक्कर ही मत करो।
अच्छा, क्या आता है?
कमजोरी जैसी।
हाँ, चक्कर चक्कर, वो मूर्ति का प्रसाद लेना पड़ता है। मूर्ति का प्रसाद ले लो, मैं उसको भेजेगा, इसका आता है घर को, ले लीजिए। इसके पास आता है, अगर वो और दूसरा आदमी है ना, उसके पास घर को आता है, 15 दिन 20 दिन का अंदर आता है। ठीक है, वो आता है। ठीक है, ठीक है।
ठीक है, रेस्ट लीजिए आप।
आपके पास आएगा।
हाँ, वो एड्रेस दिया ना, कुरियर से आएगा बोल रहे महाराज, तो बोले बांट देना।
ಪ್ರವೀಣ್ ಮುವಾಡೆ.
मोहाड़े।
ನೋಡಿ, ಇನ್ನೊಂದು ವಿಚಾರದಲ್ಲಿ ಇವರ ಮಗ ದೇಶಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದಾರೆ. ಎಲ್ಲಿಗೆ ಅಂದರೆ ಮೊನ್ನೆ ಏನು ಒಂದು ಇಂಡಿಯಾದವ್ರಿಗೆ, ಒಂದು ನಮ್ಮ ಇಂಡಿಯಾದವ್ರಿಗೆ ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರಿಗೆ ಏನಂದರೆ ಇನ್ನೊಂದು ಪಾಪ ಈ ಸ್ವಾಮಿಯವರು ನನ್ನ ಹತ್ರ ಮುಂದ್ಗಡೆ ಕೂತ್ಕೊಂಡಿದ್ದಾರೆ. ನನ್ನ ಮಗ ವಾಪಸ್ಸು ಕರೆದಿದ್ದಾರಂತೆ ಇಂಡಿಯಾ. ಈ ಪಾಕಿಸ್ತಾನದಲ್ಲಿ ಇವಾಗ ಏನೊಂದು ಈ ದುರಂತ ನಡೀತು ನೋಡಿ. ಇಂಡಿಯಾದಲ್ಲಿರ್ತಕ್ಕಂಥವ್ರಿಗೆ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥವ್ರಿಗೆ ಮೊನ್ನೆ ಪಾಪ ಈ ಒಂದು ಕೆಟ್ಟ ಗಳಿಗೆ ಅಂತ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಸತ್ತೋದ್ರು. ಇವಾಗ ರಿಟರ್ನು ಇವ್ರ ಮಗ ಅಲ್ಲಿಗೆ ಹೋಗಿದಾರಂತೆ. ಇವರು ಆಪ್ಕಾ ಬೇಟಾ ಹೋಗ ಗಯಾ ಕ್ಯಾ?
बेटा बेटा
ಅಂದರೆ ಅಲ್ಲಿಗೆ ಹೋಗಿದಾರಂತೆ ವಾಪಸ್ಸು. ಕಬ್ ಗಯಾ ಥಾ?
अब जा रहा है,
ಅಭಿ ಜಾ ರಹಾ ಹೈ.
हाँ, 2 दिन बाद बुला लिया, 2 दिन बाद बुला लिया।
हाँ हाँ, अभी हाँ 2 दिन का मतलब वहाँ से कॉल आया था क्या?
हाँ, कॉल आया।
ಕಾಲ್ ಆया था.
छुट्टी पर आया था, बैग बुला लिया।
ಹಾಂ ಹಾಂ, ಅಂದರೆ ವಾಪಸ್ಸು ಅಲ್ಲಿಂದ ಫೋನ್ ಮಾಡಿದ್ರಂತೆ. ಅವ್ರ ಮಗನಿಗೆ ಏನೂ ಆಗಬಾರ್ದು, ಯಾಕಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಬೆತ್ತವನ್ನು ಅವ್ರ ಕೈಯಲ್ಲಿ ಕೊಡ್ತಾ ಇದ್ದೀನಿ. ಆಪ್ ಏ ಬೆತ್ತ ಆಪ್ ಪಕಡ್ ದೀಜಿ, ठीक है, कुछ नहीं होता है आपको बेटा का, चिंता मत करो। आप अभी आपको बेत्ता आपका पास आ गए ना, आपको बेटा को कुछ नहीं होता है. ಅಂದರೆ ಅವ್ರ ಮಗ ಇವಾಗ ಇದಕ್ಕೆ ಕಳಿಸಿದಾರಂತೆ, ಆರ್ಮಿ ಅವ್ರನ್ನ ಬನ್ನಿ ಅಂತಂದು ಕರೆದಿದ್ದಾರಂತೆ. ಮೊನ್ನೆ ನಮ್ಮ ಇಂಡಿಯಾದವ್ರಿಗೆ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಎನ್ಕೌಂಟ್ರ್ ಮಾಡಿ ಇದನ್ನು ಮಾಡಿದ್ರಲ್ಲ ನಮ್ಮವ್ರಿಗೆ, ಅದಕ್ಕೋಸ್ಕರ ಇವಾಗ ಮತ್ತೆ ನಡೀತಾ ಇದೆ. ಏನಾಗುತ್ತೋ ನನಗೆ ಗೊತ್ತಿಲ್ಲ, ನೀವೇ ಕಾಪಾಡಬೇಕು ಅಂತ ಹೇಳಿದ್ರು. ನಾವು ಕಾಪಾಡೋದಲ್ಲ, ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ, ಚಿಂತಿಸಬೇಡಿ. ನಿಮ್ಮ आपको बेटा को कुछ नहीं होता है, ठीक है. आप मतलब आपका हाथ में टेंशन लेने मत, मतलब लोग का कल्याण हो, सबके लिए गया आपका बेटा, ठीक है, कुछ नहीं होता है.
टेंशन नहीं लेने का।
मैं आपका बेटा के लिए मैं भी प्रेयर करता है, ठीक है. आपका बेटा का नाम?
प्रवीण मोहाड़े।
प्रवीण मोहाले, MP में, ये MP है ना?
हाँ, बैतूल MP।
हाँ, और
Srinagar में ड्यूटी है उसका, श्रीनगर।
किधर?
श्रीनगर।
ಶ್ರೀನಗರ್ ಮೇ. ಅಚ್ಚಾ, ಅದಕ್ಕೆ ಅಲ್ಲಿ ಶ್ರೀನಗರದಲ್ಲಿ ಇದರಂತೆ. ಅಲ್ಲಿಗ ಏನೂ ಆಗಬಾರ್ದು ಅಂತ ಹೇಳಿದ್ದಾರೆ. ನಮ್ಮ ದೇಶ ಕಾಯುವಂಥ ಸೈನಿಕರವರು, ಅವ್ರಿಗೇನೂ ಆಗೋದಿಲ್ಲ. ನಾನು ಅವ್ರಿಗೋಸ್ಕರ ಗುರು ರಾಘವೇಂದ್ರ ಸ್ವಾಮಿಯವರು ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ, ಅವ್ರಿಗೇನೂ ಆಗೋದಿಲ್ಲ, ಕಾಪಾಡೇ ಕಾಪಾಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ನಂಬಿಕೆ ಇರಬೇಕು ಅಷ್ಟೇ. ನಾನು ಅವ್ರಿಗೋಸ್ಕರ ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ದೇಶಕ್ಕೋಸ್ಕರ ಅವರ ಪ್ರಾಣವನ್ನು ಒತ್ತಿ ಇಟ್ಟು ಹೋಗಿದ್ದಾರೆ. ಏನೂ ಆಗೋದಿಲ್ಲ ಅವ್ರಿಗೆ. ಯಾಕಂದರೆ ಅವರು ಇಂಡಿಯಾ ಬಾರ್ಡರ್ ಕಾಯಲಿಲ್ಲ ಅಂದರೆ ನಾವು ಯಾರೂ ಇರ್ತಿರ್ಲಿಲ್ಲ, ಎಲ್ಲ ನುಗ್ಗಿ ನಮ್ಮನ್ನ ಎನ್ಕೌಂಟ್ರ್ ಮಾಡಿ ಬೀಸಾಕ್ಬಿಡ್ತಾಯಿದ್ರು.
ಬಾಂಬ್ ಹಾಕ್ತಾ ಇದ್ರು. ಆದರೆ ನಮ್ಮ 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 ಅವರ ಪ್ರಾಣವನ್ನು ಒತ್ತಿ ಇಟ್ಟು ಹೋಗಿದ್ದಾರೆ. ಖಂಡಿತ ಎಲ್ಲರಿಗೂ ಒಳ್ಳೆಯದಾಗಲಿ, ಚಿಂತಿಸಬೇಡಿ, ಒಳ್ಳೆಯದಾಗತ್ತೆ. ಹಾಂ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.